ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Veda. Welcome to Veshna's cooking channel. ನಾನಿವತ್ತು ಒಂದು ಒಳ್ಳೆ ಸಾಂಬಾರು ರೆಸಿಪಿನ ತೊಗೊಂಬಂದಿದ್ದೀನಿ. ಸೊ ತುಂಬ ಸಿಂಪಲ್ ಅಂತ ಹೆಲ್ತಿ ಸಾಂಬಾರು. ಸೊ ತರಕಾರಿ ಸಾಂಬಾರು. ಇದನ್ನು ನಮ್ಮ ಹಳ್ಳಿ ಕಡೆ ಅಂತೂ ಮುದ್ದೆ ಜೊತೆಗೆ, ಸಾಂಬಾರು ಜೊತೆಗೆ ಮತ್ತು ಅನ್ನದ ಜೊತೆಗೆ ತೊಗೊಂಡು ತಿಂತಾ ಇದ್ರಂತೂ ಒಳ್ಳೆ ರುಚಿನೇ ಬೇರೆ. ನಾನಿಲ್ಲಿ ಮಡ್ಕೆನ ಯೂಸ್ ಮಾಡ್ಕೊಂಡಿದ್ದೀನಿ. ಮಡಿಕೆಯಲ್ಲಿ ಮಾಡೋದ್ರಿಂದ ತುಂಬ ಹೆಲ್ತ್ ಕೂಡ ಇರುತ್ತೆ, ತುಂಬ ದೇಹಕ್ಕೆ ಒಳ್ಳೆಯದು ಕೂಡ. ಸೊ ನಾನಿಲ್ಲಿ ಒಂದು ಪಾ ಮಡಿಕೆಯಲ್ಲಿ ಇಟ್ಕೊಂಡು ಬಿಸಿ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕುದ್ದಾದ್ಮೇಲೆ ತೊಳೆದಿಟ್ಕೊಂಡಿರುವಂಥ ತೊಗರಿಬೇಳೆನ ಹಾಕ್ಕೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಒಂದು ಐದು ರೀತಿಯಲ್ಲಿ ವೆಜಿಟೇಬಲ್ಸ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ನುಗ್ಗೆಕಾಯಿ, ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು ಮತ್ತು ಒಂದೇ ಒಂದು ಬದನೆಕಾಯಿನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ನಾಟಿ ಈರುಳ್ಳಿ ಮತ್ತು ಟೊಮೊಟೊನ ಉದ್ದಕ್ಕೆ ಹಚ್ಕೊಂಡು ಬೇಯೋದಕ್ಕೆ ಅಂತ ಸ್ವಲ್ಪ ನಾನು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಬೇಯೋದಕ್ಕೆ ಬಿಡ್ತೀನಿ. ಸೊ ಮಡ್ಕೆಯಲ್ಲಿ ಮಾಡೋದ್ರಿಂದ ತುಂಬ ತುಂಬ ಹೆಲ್ತ್ ಇರುತ್ತೆ. ಸೊ ಬೇಗನೂ ಬೆಂದ್ಕೊಳ್ಳುತ್ತೆ, ಕುಕ್ಕರ್ಗಿಂತ ಚೆನ್ನಾಗೂ ಟೇಸ್ಟ್ ಇರುತ್ತೆ. ಸೊ ನೋಡಿ, ಇಷ್ಟು ಮಾತ್ರ ಬೆಂದರೆ ಸಾಕು. ತುಂಬ ಬೆಂದ್ಬಿಟ್ರೆ ತೊಗರಿಬೇಳೆ ಎಲ್ಲ ಮಂದ ಆಗೋಗುತ್ತೆ ಮತ್ತು ನೀರು ಆಗುತ್ತೆ. ಸೊ ನಾನು ಅದು ಬೆಂದಾದಮೇಲೆ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಆ್ಯಡ್ ಮಾಡಿಕೊಂಡು ನಾವು ಹುಣಸೆ ಹಣ್ಣು ನೀರನ್ನು ಹಾಕ್ಕೊಬೇಕು. ಮೊದಲೇ ಹುಣಸೆ ನೀರನ್ನು ನೆನೆಸ್ಬಿಟ್ಕೊಂಡು ಚಿವ್ಕೊಂಡು ಸಾಂಬಾರು ಪುಡಿ ಜೊತೆಗೆ ಹುಣಸೆ ಹಣ್ಣನ್ನು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಸೊ ಕುದ್ದಾದಮೇಲೆ ನಾವು ಇದಕ್ಕೆ ಗಾರ್ನಿಷ್ಗೆ ಅಂತ ಸಣ್ಣದಾಗಿ ಹಚ್ಚಿಟ್ಕೊಂಡಂಥ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಹಾಗೆ ನಾನಿಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಸಿಂಪಲಾಗಿ ಒಗ್ಗರಣೆ ಮಾಡಿಕೊಂಡ್ರೆ ಸಾಕು, ತುಂಬ ರುಚಿ ರುಚಿಯಾದಂತಹ ತರಕಾರಿ ಸಾಂಬಾರು ತುಂಬ ಟೇಸ್ಟಿಯನ್ನು ಕೊಡುತ್ತೆ, ತುಂಬ ರುಚಿನೂ ಕೂಡ ಆಗುತ್ತೆ. ಹಾಗೆ ಮಡಿಕೇಲಿ ಮಾಡೋದ್ರಿಂದ ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ನಾವು ಕುಕ್ಕರಲ್ಲಿ ಬೇಗ ವಿಸಿಲ್ ಬರುತ್ತೆ, ಬೇಗ ಆಗುತ್ತೆ ಅಂತ ಅಂದ್ಕೊಳ್ಬೋದು, ಬಟ್ ಕುಕ್ಕರ್ಗಿಂತ ಮಡಿಕೆ ತುಂಬ ಬೇಗ ಆಗುತ್ತೆ. ಒಳ್ಳೆ ಎಕ್ಸಾಂಪಲ್ ಅದು ನಾನೇ ಕೂಡ. ಸೊ ನೀವೆಲ್ಲ ಒಂದ್ಸತಿ ಟ್ರೈ ಮಾಡಿ ನೋಡಿ, ಮಡಿಕೆದಲ್ಲೇ ತರಕಾರಿ ಸಾಂಬಾರನ್ನ ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ನಾನು ಇದಕ್ಕೆ ನಾನು ಇದನ್ನು ಈ ಸಾಂಬಾರನ್ನು ಬಿಸಿ ಬಿಸಿ ಮುದ್ದೆಗೆ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನು. ಸೊ ಏಳು ಮಾಡಿಸಿದ ಜೋಡಿ ಅನ್ನೋ ಥರ ಇರುತ್ತೆ. ಟೇಸ್ಟು ಕೂಡ ಅಷ್ಟೇ ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಯಾಕೆಂದರೆ ನಾವು ಇಲ್ಲಿ ಅಡುಗೆ ಮಾಡಿರೋದು ಮಡಿಕೆಯಿಂದ. ಸೊ ಹಾಗಾಗಿ ಟೇಸ್ಟ್ ಮಾತ್ರ ಬಾಯಲ್ಲಿ ಹೇಳೋ ಅವಶ್ಯಕತೆಯೇ ಇಲ್ಲ. ತಿಂತಾ ಇದ್ದರೆ ಇನ್ನೂ ಬೇಕು ಅನ್ನೋ ಥರನೇ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ಸರ್ವ್ ಮಾಡ್ಕೊತೀನಿ. ತುಂಬ ರುಚಿಯಾಗಿರುವಂತಹ ವೆಜಿಟೇಬಲ್ ತರಕಾರಿ ಸಾಂಬಾರು. Thank you.